English dictionary LK ಚಾನಲ್ಗೆ ಸ್ವಾಗತ.
Opposite, antonyms, words. Ability, ಸಾಮರ್ಥ್ಯ. ಇನ್ಅಬಿಲಿಟಿ, ಅಸಾಮರ್ಥ್ಯ. ಹ್ಯಾಪಿ, ಸಂತೋಷ. ಅನ್ಹ್ಯಾಪಿ, ದುಃಖ. ಮ್ಯಾಕ್ಸಿಮಮ್, ಗರಿಷ್ಠ. ಮಿನಿಮಮ್, ಕನಿಷ್ಠ. ಸುಪೀರಿಯರ್, ಶ್ರೇಷ್ಠ. ಅನ್ಫೀರಿಯರ್, ಕೀಳು. ಅಕ್ಸೆಪ್ಟ್, ಅಂಗೀಕರಿಸು. ರಫ್ಯೂಸ್, ನಿರಾಕರಿಸು. ಅಗ್ರಿ, ಒಪ್ಪಿಗೆ. ಡಿಸಗ್ರಿ, ಒಪ್ಪದೇ ಇರು. ಬೋಲ್ಡ್, ಧೈರ್ಯಶಾಲಿ. ಟಿಮಡ್, ಹೇಡಿ. ಬ್ಯಾರನ್, ಬಂಜರು. ಫಾರ್ಟೈಲ್, ಫಲವತ್ತಾದ. ಬ್ರೈಟ್, ಹೊಳೆಯುವ. ಡಿಮ್, ಮಸಕಾದ. ಮೇಕ್, ತಯಾರಿಸು. ಬ್ರೇಕ್, ಮುರಿ. ಓರಲ್, ಮೌಖಿಕ. ರಿಟನ್, ಲಿಖಿತ. ರಿಟನ್, ಲಿಖಿತ. ಡೆಬಟ್, ಖಾತೆ ಖರ್ಚು. ಕ್ರೆಡಿಟ್, ಜಮಾ ಖಾತೆ. ಎಂಟಿ, ಖಾಲಿ. ಫುಲ್, ತುಂಬಿದ. ಒನ, ಗೌರವಿಸು. ಡಿಸ್ಒನ, ಅಗೌರವ ತೋರು. ಪರ್ಮನೆಂಟ್, ನಿರಂತರ ಅಥವಾ ಕಾಯಂ. ಟೆಂಪರರಿ, ತಾತ್ಕಾಲಿಕ ಅಥವಾ ಹಂಗಾಮಿ. ಪ್ರೆಸೆನ್ಸ್, ಉಪಸ್ಥಿತಿ. ಆಬ್ಸೆನ್ಸ್, ಅನುಪಸ್ಥಿತಿ. ರಿಮೆಂಬರ್, ಜ್ಞಾಪಕ. ಫರ್ಗೆಟ್, ಮರೆತುಬಿಡು. ಯೂತ್, ಯುವಕ. ಏಜಿಡ್, ವೃದ್ಧ. ವೀಕ್, ದುರ್ಬಲ. ಸ್ಟ್ರಾಂಗ್, ಬಲಯುತ. ಕೇರ್, ಲಕ್ಷ್ಯ ಕೊಡು. ನೆಗ್ಲೆಕ್ಟ್, ನಿರ್ಲಕ್ಷಿಸು. ಏನ್ಷಂಟ್, ಪ್ರಾಚೀನ. ಮೊಡಾರ್ನ್, ನವೀನ. ಹೊಸತ್ತು. ಆಪ್ಟಮಿಸ್ಟ್, ಆಶಾವಾದಿ. ಪೆಸಮಿಸ್ಟ್, ನಿರಾಶಾವಾದಿ. ಬಿಗ್, ದೊಡ್ಡ. ಸ್ಮಾಲ್, ಚಿಕ್ಕ. ಅಡ್ಮೈರ್, ಹೊಗಳು. ಡೆಸ್ಪೈಸ್, ತೆಗಳು. ಅಕ್ವೈರ್, ಪಡೆದುಕೋ. ಲೂಸ್, ಕಳೆದುಕೋ. ಪ್ರೋಸ್, ಗದ್ಯ. ಪೋಯಟ್ರಿ, ಪದ್ಯ. ರಫ್, ಒರಟು. ಸ್ಮೂತ್, ನುಣುಪಾದ. ಲೈಕ್ ಮಾಡಿ. ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ. Thank you for watching.